ಬೆಳಗಾವಿ ಜಿಲ್ಲೆಯ ಗೋಕಾಕ್ನಲ್ಲಿಂದು ಆಯೋಜಿಸಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಲಾಯಿತು. ಇದೇ ವೇಳೆ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಅಡುಗೆ ಅನಿಲದ ಸಿಲಿಂಡರ್ ಮತ್ತು ಗ್ಯಾಸ್ ಸ್ಟೌವ್ ವಿತರಿಸಲಾಯಿತು.
ಪ್ರಯತ್ನಿಸುತ್ತೇನೆ.
ಆಯುಷ್ಮಾನ್ ಭಾರತ್ ಗ್ಯಾಸ್ ಕನೆಕ್ಷನ್ ಸಿಗಬೇಕು.
ನಮ್ಮ ಯೋಜನೆಗಳು ಪ್ರತಿ ಮನೆ ಮನೆಗೂ ನಾವು ಈಗಾಗಲೇ
ಅದಕ್ಕೆ ಸಬ್ಸಿಡಿ ಕೊಡ್ತೀವಿ. ಈ ರೀತಿ ರೈತ ಬೇಕಾದಂತ ಉತ್ಪಾದನೆಗಳನ್ನ, ಸಲಕರಣೆಗಳನ್ನು
ಈರಣ್ಣ ಕಡಾಡಿ, ಕೇಂದ್ರ ಸರ್ಕಾರ ಹಲವು ಜನಪರ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಕೃಷಿ ಸಲಕರಣೆಗಳನ್ನು ಕೊಂಡುಕೊಳ್ಳಲು ರಿಯಾಯಿತಿ ದರದಲ್ಲಿ ಆರ್ಥಿಕ ನೆರವು ನೀಡುತ್ತಿದೆ. ಸಾರಿಗೆ, ರೈಲು ಹಾಗೂ ವಿಮಾನ ನಿಲ್ದಾಣಗಳಲ್ಲಿ ಆಮೂಲಾಗ್ರ ಬದಲಾವಣೆ ತರಲಾಗಿದೆ ಎಂದು ತಿಳಿಸಿದರು.
ಅವರು ಕೂಡ ಈ ರೀತಿಯಾದಂತಹ ಯೋಜನೆಗಳ ಸರ್ಕಾರ ಯೋಜನೆ ಏನ್ ಬರ್ತಾವ ಅವರಿಗೆ ಕೊಡ್ಲಿಕ್ಕೆ ಒಂದು ಅವಕಾಶವನ್ನ ಇವತ್ತು ಸನ್ಮಾನ್ಯ narendra modi ಅವರು ಮಾಡಿದಾರ.
ಬ್ಯಾಂಕ್ ಆಫ್ ಇಂಡಿಯಾದಿಂದ ಸಾಲ ತೊಗೊಂಡೆ.
ದೂರದರ್ಶನದೊಂದಿಗೆ ಫಲಾನುಭವಿ ಪಾರ್ವತಿ, ಉಜ್ವಲ ಯೋಜನೆ ಅನುಕೂಲ ಪಡೆಯುವುದರ ಜೊತೆಗೆ ಬ್ಯಾಂಕ್ನಿಂದ ಕಡಿಮೆ ಬಡ್ಡಿದರದಲ್ಲಿ ಸಾಲ ಪಡೆದು ಹೈನುಗಾರಿಕೆ ಆರಂಭಿಸಿದ್ದೇವೆ ಎಂದು ತಿಳಿಸಿದರು.
ಬಾಂಡೆ ಸತಾನ ಕರಗಾತಿದ್ದು ರೀ. ಒಲೆ ಉರ್ಲ್ ತರಬೇಕಂದ್ರೂ ನಮ್ಗೆ ಭಾಳ ಬೇಜಾರಿತ್ತು ರೀ. ಈಗ ರೀ ಮೋದಿ ಗ್ಯಾಸಿನಿಂದ ಭಾಳ ಒಳ್ಳೇದಾಗೈತೆ ರೀ.
ಮತ್ತೋರ್ವ ಫಲಾನುಭವಿ ರಮೇಶ್ ಪೂಜಾರಿ, ಮುದ್ರಾ ಯೋಜನೆಯಡಿ ಸಾಲ ಪಡೆದು ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ಉದ್ಯೋಗ ಆರಂಭಿಸಿದ್ದೇನೆ ಎಂದು ತಿಳಿಸಿದರು.
ವಿಡಿಯೋಗ್ರಫಿ ಮತ್ತೆ ಆನ್ಲೈನ್ ಸೆಂಟರ್ ಹಾಕಿದ್ದೀನಿ. ನಾನು ಇಬ್ಬರನ್ನ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ. ಮತ್ತೆ ಹಾಗೆ ನಮಗೂ ಉಳಿತಾಯ ಆಗ್ತಾ ಇದೆ. ಈ ಮುದ್ರಾ ಯೋಜನೆಯಿಂದ ಲಾಭ ಆಗಿದೆ.
ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕಿನ ಕಗ್ಗಲಹಳ್ಳಿಯ ಗ್ರಾಮದಲ್ಲಿ ಇಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕೇಂದ್ರ ಸರ್ಕಾರದ ಯೋಜನೆಗಳು ಮತ್ತು ಅದರ ಸದುಪಯೋಗ ಕುರಿತು ಸಾರ್ವಜನಿಕರಿಗೆ ಆಯಾ ಇಲಾಖೆಯ ಅಧಿಕಾರಿಗಳು ಮಾಹಿತಿ ನೀಡಿದರು.
50,000.
ದೂರದರ್ಶನದೊಂದಿಗೆ ಫಲಾನುಭವಿ ಸುಕನ್ಯಾ, ಮುದ್ರಾ ಪಡೆದು ಸ್ವಯಂ ಉದ್ಯೋಗ ಆರಂಭಿಸಿದ್ದೇನೆ ಎಂದು ತಿಳಿಸಿದರು.
ಮೈಕ್ರೋ ಫೈನಾನ್ಸ್ಗಳಲ್ಲೆಲ್ಲ ತಗೊಂಡು ಬಡ್ಡಿ ಕಟ್ಟಕ್ಕೆ ನಂಗೆ ಕಷ್ಟ ಆಗ್ತಿತ್ತು. ಇದ್ರಲ್ಲಿ 50,000 ತಗೊಂಡು ನಾನು ಒಂದು ಚಿಲ್ಲರೆ ಅಂಗಡಿನ ನಡೆಸ್ತಾ ಇದ್ದೀನಿ ಸಣ್ಣದಾಗಿ. ನಮ್ಮಂತ ಮಹಿಳೆಯರಿಗೆ ಇದು ತುಂಬಾ ಕೇಂದ್ರ ಸರ್ಕಾರದಿಂದ ಈ ತರ ಒಂದು ಯೋಜನೆ ಬಂದಿರೋದ್ರಿಂದ ತುಂಬಾ ಉಪಯುಕ್ತ ಅಂತ.
ಮತ್ತೋರ್ವ ಫಲಾನುಭವಿ ನರಸಿಂಹಗೌಡ, ಮುದ್ರಾ ಯೋಜನೆಯಡಿ ಕಡಿಮೆ ಬಡ್ಡಿಯಲ್ಲಿ ಸಾಲ ಸೌಲಭ್ಯ ಪಡೆದು ಕೋಳಿ ಸಾಕಾಣಿಕೆ ಆರಂಭಿಸಿದ್ದು ಉತ್ತಮ ಆದಾಯ ಗಳಿಸಲು ಸಾಧ್ಯವಾಗಿದೆ ಎಂದರು.
ಇದ್ದೆ. ಮತ್ತೆ ಕೋಳಿ ಸಾಕಾಣಿಕೆ ಮಾಡಿಕೊಂಡು ಅಂಗಡಿ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇದೀವಿ. ಇದರಿಂದ ನಮಗೆ ತುಂಬಾ ಉಪಯೋಗ ಆಗ್ತಾ ಇದೆ.
ಯೋಜನೆ ಈ VBSY ಕಾರ್ಯ
ಮಾಗಡಿ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಪ್ರೀತು, ರಾಮನಗರ ಜಿಲ್ಲೆಯಲ್ಲಿ ನವೆಂಬರ್ 28ರಿಂದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆರಂಭಿಸಿದ್ದು, ಪ್ರತಿ ಗ್ರಾಮಗಳಿಗೆ ಭೇಟಿ ನೀಡಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಯೋಜನೆಗಳು ಎಲ್ಲಾ ಮೂಲೆಯಲ್ಲೂ ತಲುಪುವ ಹಾಗೆ ಎಲ್ಲರೂ ಇದನ್ನ ಸದುಪಯೋಗ ಮಾಡ್ಕೋಬೇಕಂತ ಒಂದು ಉದ್ದೇಶದಿಂದ ಎಲ್ಲಾ ಇಲಾಖೆಯವರು.